ಕೊಪ್ಪಳ ನಗರದ ಶ್ರೀ ಶಂಕರ ಮಠಕ್ಕೆ ಜಗದ್ಗುರು ಶ್ರೀ ಶಂಕರಾಚಾರ್ಯರ ಮಹಾಸಂಸ್ಥಾನ ಶೃಂಗೇರಿಯ ಶ್ರೀ ಶಾರದಾ ಪೀಠ 36ನೇ ಪೀಠಾಧಿಪತಿಗಳಾದ ಜಗದ್ಗುರು ಶ್ರೀ ಭಾರತಿ ತೀರ್ಥ ಮಹಾಸ್ವಾಮಿಗಳವರ 50ನೇ ವರ್ಷದ ಸನ್ಯಾಸತ್ವ ಪ್ರಯುಕ್ತ ಸುವರ್ಣ ಮಹೋತ್ಸವದ ಸಂಭ್ರಮಾಚರಣೆ ಅಡಿಯಲ್ಲಿ ಶ್ರೀಮಠದ ಕಿರಿಯ ಜಗದ್ಗುರುಗಳು ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ ದಿನಾಂಕ 7ರಂದು ಕೊಪ್ಪಳಕ್ಕೆ ಆಗಮಿಸಲಿದ್ದಾರೆ ಎಂದು ಶ್ರೀ ಶಂಕರ ಸೇವಾ ಸಮಿತಿ ಕೋಟೆ ಕೊಪ್ಪಳ ಅಧ್ಯಕ್ಷರಾದ ಕೃಷ್ಣ ಪದಕಿ, ವೆಂಕಟೇಶ್ ಪದಕಿ, ಶ್ರೀನಿವಾಸ್ ಹಾಗೂ ಡಿವಿ ಜೋಶಿ ಕೊಪ್ಪಳ ಅವರು ಹೇಳಿದರು. ಗಂಗಾವತಿ ಶಂಕರ ಮಠಕ್ಕೆ ಆಗಮಿಸಿ ಸಮಾರಂಭದ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ನಾರಾಯಣರಾವ್ ವೈದ್ಯರು ಉಪಸ್ಥಿತರಿದ್ದರು. ರಾಘವೇಂದ್ರ ಆಳ್ವಂಡಿಕರ್ ಮಾತನಾಡಿದರು. Sharanappa, NKS TV4 news, Gangavathi.
ಕೊಪ್ಪಳದಿಂದ ಶಂಕರ ಸೇವಾ ಸಮಿತಿಯ ಎಲ್ಲ ಸದಸ್ಯರುಗಳು ನಮ್ಮ ಶಂಕರ ಮಠಕ್ಕೆ ಬಂದು ಈ ಶಂಕರ ಮಠದ ಮತ್ತು ಈ ಗಂಗಾವತಿ ನಗರದ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ಅವರ ಎಲ್ಲ ಕಾರ್ಯಕ್ರಮಗಳಿಗೆ ನೀವು ಬರಬೇಕು, ಗುರುಗಳು ಬರ್ತಾರೆ, ಆಶೀರ್ವಚನ ತಗೋಬೇಕು, ಗುರುಗಳನ್ನು ತಾವು ಕಂಡು ಪುನೀತರಾಗಬೇಕು ಅಂತ ಹೇಳಿ ನಮ್ಮನ್ನು ಕರೀಲಿಕ್ಕೆ ಅಲ್ಲಿ ಕೊಪ್ಪಳದಿಂದ ಇಲ್ಲಿವರೆಗೆ ಬಂದಿರತಕ್ಕಂಥ ನಮ್ಮ ಶಂಕರ ಸೇವಾ ಸಮಿತಿ ಕೊಪ್ಪಳಯವರಿಗೆ ನಾನು ನಮ್ಮ ಶಂಕರ ಸೇವಾ ಸಮಿತಿ ಗಂಗಾವತಿಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ, ಗುರುಗಳು ಬಹಳ ಸಂತೃಪ್ತರಾಗಿ ಕೊಪ್ಪಳದಿಂದ ಮತ್ತು ಅವರು ಮುಂದಕ್ಕೆ ಹೋಗಲಿ. ಮತ್ತು ಕೊಪ್ಪಳ ಜಿಲ್ಲೆ ಎಷ್ಟೊಂದು ಸಮೃದ್ಧಿಯಾಗಿದೆ, ಎಷ್ಟು ಜನ ಇದ್ದಾರೆ, ಎಷ್ಟೊಂದು ಭಕ್ತರಿದ್ದಾರೆ, ಎಷ್ಟು ಸರಿಯಾಗಿ ಕೆಲಸಗಳನ್ನು ಮಾಡ್ತಾರೆ, ಮಠದ ಕಾರ್ಯಕ್ರಮಗಳು ಹೆಂಗೆ ಹೆಂಗೆ ಆಗ್ತಾವ ಅಂತಂದು ಗುರುಗಳು ಬಹಳ ಸಂತೋಷ ಪಡಲಿ ಅಂತೇಳಿ ಅತ್ಯಂತ ಯಶಸ್ವಿಯಾಗಿ ಕೊಪ್ಪಳದ ಕಾರ್ಯಕ್ರಮನ ಆಗಲಿ ಅಂತ ಈ ಒಂದು ಸುಸಂದರ್ಭದಲ್ಲಿ ನಾನು ವಿನಂತಿ ಅಂತೀವಿ. ಮತ್ತು ಇದೇ ರೀತಿಯಾಗಿ ಅವರು ನಮ್ಮನ್ನು ಆದರದಿಂದ ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಗಂಗಾವತಿಯ ಪ್ರತಿ ಸದಸ್ಯರು ಇಲ್ಲಿಂದ ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಯಶಸ್ವಿ ಆಗಲಿಕ್ಕೆ ನಾವು ಕಾರಣೀಕರ್ತರಾಗ್ತೀವಿ ಅಂತಂದು ಈ ಸಮಯದಲ್ಲಿ ನಾರಾಯಣರಾವ್ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಅವರ ಜೊತೆಗೆ ನಾವು ಹೆಗಲು ಕೊಟ್ಟು ಹೆಗಲು ಕೆಲಸ ಮಾಡಲಿಕ್ಕೆ ತಯಾರಿದ್ದೇವೆ. ಅವ್ರು ಯಾವಾಗ ಕರೆದ್ರು ನಾವು ಹೋಗ್ತೀವಿ, ಕರೆದಿದ್ದಾರೆ, ನಾವು ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅತ್ಯಂತ ಯಶಸ್ವಿ ಆಗಲಿಕ್ಕೆ ನಾವು ಸಹಿತ ಸಹಕಾರ ಕೊಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.